ನಮಸ್ತೆ, ನಾನು ಈ ದಿನ ಧನುರಾಶಿ ಬಗ್ಗೆ ಹೇಳುತ್ತೇನೆ. ನವೆಂಬರ್ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಇಪ್ಪತ್ತ್ಮೂರರವರೆಗೆ ಜನಿಸಿದವರು. ಎ ಯೋ ಬ ಬಿ ಬೈ ಬೈ ಬು ಡ ದ ಬೆ ಈ ಅಕ್ಷರಗಳಲ್ಲಿ ಹುಟ್ಟಿದವರು. ಇದು ಗ್ರಹ ಗುರುಗ್ರಹ, ಇದು ಅಗ್ನಿತತ್ವದವರು. ಲಕ್ಷಣ ಇವರದು ಪುರುಷ, ಮಹತ್ವಾಕಾಂಕ್ಷೆ, ಸ್ವಾತಂತ್ರ್ಯ, ಶುಭ ದಿಕ್ಕು ಪೂರ್ವ ಉತ್ತರ, ಅದೃಷ್ಟ ಬಣ್ಣ ಹಳದಿ ಕೇಸರಿ, ಅಮೂಲ್ಯ ಹರಳು ಪುಷ್ಪರಾಗ ಮತ್ತು ಮಾಣಿಕ್ಯ, ಇದನ್ನು ಹಾಕಿದರೆ ಒಳ್ಳೆಯದು. ಅದೃಷ್ಟ ಸಂಖ್ಯೆ ಮೂರು ಒಂದು ಎರಡು ಐದು ಒಂಬತ್ತು. ವಾರಗಳು ಭಾನುವಾರ, ಮಂಗಳವಾರ, ಬುಧವಾರ, ಗುರುವಾರ ತುಂಬ ಒಳ್ಳೆಯದು. ಇವರು ಸ್ನೇಹಮಯಿ ಜೀವಿಗಳು, ಫ್ರೆಂಡ್ಸನ್ನು ತುಂಬ ಇಷ್ಟಪಡ್ತಾರೆ. ಉತ್ಸಾಹಿಗಳು, ಕ್ರಿಯಾಶೀಲರು, ಪ್ರಾಮಾಣಿಕರು, ಹಾಸ್ಯ ಪ್ರಜ್ಞೆ, ತುಂಬ ಜೋಕ್ಗಳನ್ನು ಮಾಡ್ತಾರೆ. ಆದರ್ಶವಾದಿ, ಸಂಪೂರ್ಣವಾಗಿ ಆದರೂ ಇವರನ್ನು ನಂಬುವಾಗೆ ನಂಬುವ ಹಾಗಿಲ್ಲ. ಇವರು ಬೇರೆಯವರಿಗೆ ಉಪದೇಶ ಕೊಡೋದೇ ಹೆಚ್ಚು. ಹಣದ ವಿಷಯದಲ್ಲಿ ಸ್ವಲ್ಪ ಇವರಿಗೆ ಮೋಸ ಆಗುತ್ತದೆ. ಇವರು ಯಾವಾಗಲೂ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿರುತ್ತಾರೆ. ಸಣ್ಣ ಪುಟ್ಟ ವಿಷಯಗಳು ಚಿಂತೆಯಲ್ಲಿ ಮುಳುಗಿಬಿಡುತ್ತಾರೆ. ಕೋಪ ಬೇಗ ಬಂದರೂ ಶಾಂತವೂ ಬೇಗ ಆಗುತ್ತಾರೆ. ಒಳ್ಳೆಯ ಹೆಂಡತಿ ಮಕ್ಕಳನ್ನು ಪಡೆಯುತ್ತಾರೆ. ಹೊಸ ಸಂಬಂಧ ಇವರಿಗೆ ಒಳ್ಳೆಯದು. ಬಂಧುಗಳಲ್ಲಿ ಅಂದರೆ ರಿಲೇಷನಲ್ಲಿ ಮದುವೆ ಆಗಬಾರ್ದು. ಆರೋಗ್ಯ ಚೆನ್ನಾಗಿರುತ್ತದೆ. ಇವರಿಗೆ ಟ್ರಾವೆಲ್ ಏಜೆನ್ಸಿಗೆ ಬರಹಗಾರರು, ಶಿಕ್ಷಕರು, ಪ್ರಕಾಶಕರು ಅಥವಾ ಆಮದು ರಫ್ತು ವ್ಯಾಪಾರಿ ಆಗ್ಬೋದು. ವ್ಯಾಪಾರದಲ್ಲೂ ಚೆನ್ನಾಗಿರುತ್ತೆ, ಆದರೆ ನಿಧಾನ ಪ್ರಗತಿ. ಇವರಿಗೆ ಜಾಬು, ನೌಕರಿ ತುಂಬ ಒಳ್ಳೆಯದು. ಹೀಗೆ ಧನು, ಮಕರ, ಕುಂಭ ಈ ಇವರು ಹೊಂದಾಣಿಕೆ ಆಗುತ್ತಾರೆ. ಇವರಿಗೆ ರೋಗಗಳು ಅಂದರೆ ಸ್ವಲ್ಪ ಗುಪ್ತಾಂಗ ರೋಗ ಬರ್ಬೋದು, ಮಂಡಿ ನೋವು, ಕಾಲು ನೋವು, ಗ್ಯಾಸ್ಟ್ರಿಕ್ಕು ಅಥವಾ ಹೊಟ್ಟೆ ನೋವು, ಸ್ವಲ್ಪ ಸರ್ಜರಿಗಳು ಆಗಬಹುದು. ಇವರಿಗೆ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ ಆಗುತ್ತೆ. ಗುರು ಗ್ರಹ ಇರೋದ್ರಿಂದ ಏನೇ ಕಷ್ಟ ಬಂದರೂ ಬೇಗ ಪರಿಹಾರ ಆಗುತ್ತದೆ. ಸ್ವಲ್ಪ ಸಾಯಿಬಾಬಾ, ರಾಘವೇಂದ್ರ ರಾಘವೇಂದ್ರ ಸ್ವಾಮಿ, ದತ್ತಾತ್ರೇಯ ಈ ಥರ ಗುರುಗಳನ್ನ ಜಪ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ.